ಕಂಬ್ಳೋಡು ಒಂಜಿ ಕಂಬಳದ ಕೂಟೋಡು ಕೆಲವೊಂಜಿ ಘಟನೆಲು ನಡಪುಂಡು. ಬಾರಿ ವರ್ಷದಿಂಚಿ ಕಂಬಳೋಡು ವಾದ ವಿವಾದಲು ಪರಸ್ಪರ ಪಾತೆರ್ದ ಚಕಮಕಿ ಒಂದು ಭಾರಿ ವರ್ಷದಿಂಚಿ ನಡತೊಂದು ಬೈದಿನ. ಆಂಡವು ನಮ್ಮ ಉಲಾಯಿಡೆ ಪರಿಹಾರ ಮಲ್ತೊಂದು ಪೋತಿನಂಚಿನ ಸನ್ನಿವೇಶ ನಮ್ಮ ತೂತ ಹಿರಿಯರನ್ನು ಪೂರ ಕುಲ್ಲಾದ ಅವಿನ ಪರಿಹಾರ ಒಂದಿತ್ತುಂಡು. ಮುರಣಿ ನಮ್ಮ ಹಿರಿಯರಾಯನಂಚಿನ ಗುಣಪಾಲ್ ಕಡಂಬೇರಿ ಕಂಬಳಗೊಂಜಿ ಮಲ್ಲ ಕೊಡುಗೆ ಕೊಡ್ತಿನಾರೆ. ಇನಿ ಆರೆ ಆರೆಗೊಂಜಿ ಅವಮಾನ ಆಪಿನಂಚಿನ ಪಾತೆರ ಆನಿ ಪಾತೆರ್ದು ಆ ವಾಟ್ಸಪ್ ಪೂರ ಮಲ್ಲ ಮಟ್ಟಡು ಹರಿದಾಡದು ಅಭಿಮಾನಿ ವರ್ಗ ಇನಿ ಕಡಂಬೇರ್ನ ಅಭಿಮಾನಿ ವರ್ಗ ಮಾತ್ರದ್ದು ಎಂಗುಲ್ಲ ಮಾತೆರ್ಲ ಕಡಂಬೇರ್ನ ಅಭಿಮಾನಿ ಲೈಟ್ ದಾಲ ರಡ್ಡು ಪಾತೆರಜ್ಜಿ. ಇನಿ ಆ ಒಂಜಿ ಪಾತೆರಡು ಇನಿ ಅರೆಗೆ ಮನಸ್ಸಿಗೆ ಬೇನಾದಿತ್ತುಂಡ, ಆ ಕಂಬಳದ ಅಭಿಮಾನಿಲೆಗೆ ಬೇನಾದಿತ್ತುಂಡ ಯಾನು ಕಂಬಳ ಸಮಿತಿದ ಅಧ್ಯಕ್ಷ ಅದು ಯಾನು ವಿಷಾದ ವ್ಯಕ್ತಪಡಿಸಾವೆ. ಇಂಚಿನ ಸನ್ನಿವೇಶ ಓಲ್ ಆವರೆ ಬಲ್ಲಿ ಏರ್ಲ ತೀರ್ಪುಗಾರನಕ್ಲೆಗೆ ಎರುತ್ತ ಯಜಮಾನರಕ್ಲೆಗೆ ಏ ಕಂಬಳ ಮಲ್ಪವನಕ್ಲೆಗೆ ಅತ್ರ ಕಂಬಳದ ಚಾಕ್ರಿ ಮಲ್ಪನಕ್ಲೆಗೆ ಒಲ್ಪಲ ಅವಮಾನ ಕಂಬಳ ಕೂಟೋಡು ನನರ್ದು ಮಿತ್ತು ಆವರೆ ಬಲ್ಲಿ ಪನ್ಪಿನ ವಿಚಾರ ಈ ಒಂಜಿ ವೇದಿಕೆ ಪನೊಂದು. ಇತ್ತಾದೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರಿ, ಅಂಚನೆ ಗುಣಪಾಲ್ ಕಡಂಬೇರಿ, ಕೊಳಚೂರು ಕೊಂಡೇಡು ಸುಕುಮಾರ್ ಶೆಟ್ರು, ನಮ್ಮ ಉಮೇಶ್ ಅಣ್ಣೆ, ರಶ್ಮಿತೇರು, ಅಂಚನೆ ನಮ್ಮ ಪಡಿವಾಳ್ರು ಮಾತೆರ್ಲ ನಮ್ಮ ಮಿಯಾರ್ ಕಂಬಳದಕ್ಕಲು ಮಾತ ಕುಲ್ದು ಇದು ಲೋಕೇಶ್ ಶೆಟ್ರು ಆರೆಲ್ಲ ಅಂಚನೆ ಅರುಣ್ ಶೆಟ್ರು ಮಾತೆರನ್ನ ಕುಲ್ಲಾದು ಸೌಹಾರ್ದವಾಯಿನಂಚಿನ ಒಂಜಿ ಪರಿಹಾರವನ್ನು ಮಲ್ತೊಂದ. ಕಡಂಬೇರು ನಮ್ಮ ಪಿತೃ ಸಮಾನ ನಿಂತಿದ್ದಾರೆ. ಅಂಚಾದ ಆರು ನನಲ ಆರನ ಗೌರವ ಕಂಬಳಗು ನನಾತ್ ಕೊಡುಗೆ ಆರೆ ತಿಕ್ಕೋಡೊಂದು ಈ ಸಂದರ್ಭ ಪನೊಂದು ದಾಲ ಆರ್ನ ಮನಸ್ಸಿಗೆ ಬೇಜಾರಾದಿತ್ತಂಡ ಆ ಬೇಜಾರು ನೀರು ದೂರ ಮಲ್ಪಲೆ. ಈ ಎಂಗ್ಲನ ಶಾಲೆಡ್ ಇಂಚ ಪ್ರೊಫೆಸರ್ ಆದ ಜೋಕುಲೊಂದು ತೂವೊಂದಿತ್ತಾರ ಅವೇ ಲೆಕ್ಕ ಎಂಗ್ಲನ ಮಾತೆರನ್ನ ಕಂಬಳೋಡು ತೂವೋಡೊಂದು ಕುಡರ ಇರಡ ಪನೊಂದು. ವಿಶೇಷವಾದ ಎಲ್ಲಂಜಿ ಎಂಗಲ್ನ ಐಕಳ ಕಂಬಳ 50ನೇ ವರ್ಷದ ಜೋಡುಕರ ಕಂಬಳ ಇದು ಸುನಿಲ್ ಕುಮಾರ್ ಮೂಲುಲ್ಲೇರು ಆರಣಲ ಮನವಿ ಮಲ್ಪುನು ಮಾತ ಕಂಬಳ ವ್ಯವಸ್ಥಾಪಕರ್ನಕಲ್ಡ ಕಂಬಳದ ಮಾತ ಯಜಮಾನನಕಲ್ಡ ಎರುತ್ತಕಲ್ಡ ಮಾತೆರಡಲ ಎನ್ನ ಬಾರಿ ಒಂಜಿ ಕಳಕಳಿದ ವಿನಂತಿ. ಈ ನಮ್ಮ ರಡ್ಡು ಜಿಲ್ಲೆಡ್ 50 ವರ್ಷ ಜೋಡುಕರೆ ಆದ.